ಹೇ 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 ಲಾ ಲಾ ಲಾ. ಹೇ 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 ಲಾ ಲಾ ಲಾ. ಹೇ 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 ಲಾ ಲಾ ಲಾ. ಆ ರಾಮನು ಬಿಟ್ಟ ಬಾನಿನ ಗುರಿಯು ಎಂದಿಗೂ ತಪ್ಪಿಲ್ಲ, ಎಂದೆಂದಿಗೂ ತಪ್ಪಿಲ್ಲ. ಈ ರಾಮಾಚಾರ್ಯನ್ ಕೆನಕೋ ಗಂಡು ಇನ್ನೂ ಹುಟ್ಟಿಲ್ಲ, ಈ ಭೂಮಿಲೆ ಹುಟ್ಟಿಲ್ಲ. ಆ ಭೀಮನ ಬಲದವನು, ಚಾಣಕ್ಯನ ಛಲದವನು, ಈ ದುರ್ಗದ ಹುಲಿಯುವನು. ಆ ಹವಿನ ದೇಶ 12 ವರ್ಷ, ಹವಿನ ದೇಶ 12 ವರ್ಷ, ನನ್ನ ರೋಷ 100 ವರ್ಷ, ನನ್ನ ರೋಷ 100 ವರ್ಷ, ಹವಿನ ದೇಶ 12 ವರ್ಷ, ಹವಿನ ದೇಶ 12 ವರ್ಷ.
<laughs> ಧರ್ಮೋ ರಕ್ಷತಿ ರಕ್ಷಿತಃ. ಬ್ರಹ್ಮ ಖುಷಿಯಿಂದಿದ್ದಾಗ ಎಂತೆಂಥವರನ್ನು ಸೃಷ್ಟಿ ಮಾಡಿಬಿಡ್ತಾನೆ. ಕೋಪದಿಂದಿದ್ದಾಗ ಮಾತ್ರ ನನ್ನಂತವನ ಸೃಷ್ಟಿ ಮಾಡ್ತಾನೆ. ಎಸ್, ನಾನೇ ಈ ಊರಿಗೆ ಭಾರಿ ಶ್ರೀಮಂತ. ಇಲ್ಲಿ ನನ್ನದೇ ಅಧಿಕಾರ. ಸುತ್ತ 10 ಹಳ್ಳಿಗೆ ನಾನೇ ಪ್ರಧಾನಿ. ಲಂಗು ಲಗಾಮು ಇಲ್ಲದ ಈ ನನ್ನ ಬಯಕೆಯ ಮುಂದೆ ಅದಾವ ಮನುಷ್ಯ ಪ್ರಾಣಿಯು ಎದುರಿಗೆ ನಿಲ್ಲಬಾರದು ಈ ಊರಿನಲ್ಲಿ. ಅದು ಈ ರುದ್ರೇಗೌಡನ ನಿರ್ಧಾರ.
ಈ ರುದ್ರೇಗೌಡನ ನಿರ್ಧಾರಕ್ಕೆ ತಲೆ ತಗ್ಗಿ ಬಾಗಬೇಕು ಈ ಊರಿನ ಜನ. ಒಂದು ವೇಳೆ ನನ್ನ ನಿರ್ಧಾರವನ್ನು ಧಿಕ್ಕರಿಸಿ ಆಗಿದ್ದೇ ಆದ್ರೆ ಅಂದೇ ಮುಗಿಯುವುದು ಅವನ ಈ ಭೂಮಿಯ ಮೇಲಿನ ರಣ. ಓ ಸಾರಿ, ನಾನು ಮರ್ತೇ ಬಿಟ್ಟಿದ್ದೆ. ನನ್ನ ಮಗಳು ಮಧುರ ಬೆಂಗಳೂರಿನಿಂದ ಬರುತ್ತೇನೆಂದು ನನಗೆ ಫೋನ್ ಮಾಡಿ ಹೇಳಿದ್ಲು. ನಾನು ಮರ್ತೇ ಬಿಟ್ಟಿದ್ದೆ. ಛೇ, ಈ ನನ್ನ ಟೆನ್ಷನ್ನಲ್ಲಿ ಎಲ್ಲವೂ ಮರ್ತು ಬಿಡ್ತಾ ಇದ್ನಿ. ಬಸಟೆ, ಏ ಬಸಟೆ, ಲೇ ಪುಕ್ಸಟೆ,
ಓ ದಣಿಯರ, ಪುಗಸೆಟ್ಟಿ ಅನ್ಬೇಡ್ರಿ ಅಪ್ಪ, ಬಸೆಟ್ಟಿ ಅಂತ ಕರೀರಲ್ಲ.
ಏ ಬಸಟೆ, ನನ್ನ ಮಗಳು ಬೆಂಗಳೂರಿನಿಂದ ಬರುತ್ತಾಳೆ, ಅವಳನ್ನು ಕರೆಯಲಿಕ್ಕೆ ಕಾರ್ ಕಳಿಸೆಂದು ಹೇಳಿದ್ನಲ್ಲ, ಕಳಿಸಿದ್ದೀಯ ತಾನೆ?
ಅಪ್ಪ, ನಿಮ್ದು ಒಂದು ಹಾಳಾದ ಚಟ ಅದಾವಲ್ರಿ ಅಪ್ಪ, ಇವು ಹೊಲ್ಕಟ್ ಚಟ ಅದ ಈ ಬೀಡಿ ಚಟ ಅಲ್ರಿ ದಣಿಯರ. ಅಲ್ಲ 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 ಅಲ್ಲ, ನಿಮ್ಮ ಮನಿ ಲೆಕ್ಕಪತ್ರ ಮಾಡೋ ಚಟದಾಗ ಮರ್ತ ಬಿಟ್ಟನ್ರಿ ದಣಿಯರ, ಮರ್ತ ಬಿಟ್ಟನ್ರಿ. ಈಗ ಹೆಂಗ್ ಮಾಡ್ರಿ ದಣಿಯರ?
ಏ ಬಸಟೆ, ಅಲ್ಲೇನು ಹುಡುಕ್ತಾ ಇದ್ದೀಯೋ ಬೇಬರ್ಸಿ?
ರೀ ದಣಿಯರ, ನಿಮ್ಮ ಕಾರ್ ಐತಲ್ರಿ, ಕಾರ್ ಎಲ್ಲೈತೆ ಅಂತ ಹುಡುಕ್ಯಾಡಕತ್ತೀನ್ರಿ ದಣಿಯರ, ಕಾರ್ ಎಲ್ಲೈತೆ ಅಂತ ಹುಡುಕ್ಯಾಡಕತ್ತೀನಿ.
ಲೇ ಏ, ಈ ತಲೆ ಹರಟೆಯನ್ನು ಬಿಟ್ಟು ಬಿಡು. ನೀನೇ ಅನುಭವಿಸು ನನ್ನ ಮಗಳು ಕೊಡುವ ಶಿಕ್ಷೆಯನ್ನು. ನೋಡು ಬಸಟೆ, ನಿನಗೊಂದು ಮಾತು ನೆನಪಿರಲಿ, ಇಲ್ಲಿ ನನ್ನ ಮಗಳಿಗೆ ಯಾವುದೇ ರೀತಿಯಾದ ಕುಂದು ಕೊರತೆಗಳು ಬರಬಾರದು. ಒಂದು ವೇಳೆ ಬಂದಿದ್ದೆ ಆದ್ರೆ ನಿನ್ನ ಜೀವ ಸಮೇತ ಸುಟ್ಟು ಹಾಕಿಬಿಡ್ತಿದ್ದೆ. ನೋಡು, ಅವಳು ಈ ರುದ್ರೇಗೌಡನ ಮಗಳು. ಅವಳು ಈ ಊರಲ್ಲಿ ಬರ್ತಾ ಇದ್ರೆ ಊರಿನ ಜನ ಎಲ್ಲರೂ ತಲೆ ತಗ್ಗಿಸಿ ನಿಲ್ಲಬೇಕು.
ಅವಳು ಬೇಡಿದ್ದೆಲ್ಲವೂ ತಕ್ಷಣವೇ ಅವಳ ಹತ್ತಿರ ಬಂದು ಬೀಳಬೇಕು. ಯಾಕೆಂದ್ರೆ ಅವಳು ನನ್ನ ಮಗಳು. ಈ ಊರಲ್ಲಿ ಮಹಾರಾಣಿ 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 ಹಾಗೆ ಬಾಳ್ಬೇಕು. ಹೋಗು, ಬೇಗನೆ ಹೋಗಿ ಅವಳನ್ನು ಕರೆದುಕೊಂಡು ಬಾ. ಹೋಗು ಹೋಗು.
ಆಗಲ್ರಿ ದಣ್ಯಾರ, ಹೊಕ್ಕಿನ್ರಿ. ಯಪ್ಪ ದಣ್ಯಾರ, ಅಲ್ಲಿ ಯಾರ ಭಿಕ್ಷಾ ಬೇಡವ್ರು ಬರತ್ತಾರಲ್ರಿ ದಣ್ಯಾರ.
ಏ ಬಸಟೆ, ನನ್ನ ಮಗಳು ಮಾತ್ರ ಅಲ್ವೇ ನೀವು?
ಯಪ್ಪ ದಣ್ಯಾರ, ಮರ್ತ ಬಿಟ್ಟಿನ್ರಿ. ಇದನ್ನ ಸಣ್ಣ ಕೂಸಿದ್ದಾಗ ನೋಡಿನ್ರಿ. ಈಗ ಯಾವ ನಮೂನಿ ಪೀಸ್ ಆಗೈತ್ರಿ ದಣ್ಯಾರ. ಇದ ತಪ್ಪಾತ್ರಿ ಅವರ, ನಿಮ್ಮನ್ನ ಸಣ್ಣವ್ರಿದ್ದಾಗ ನೋಡಿರಿ, ತಪ್ಪಾತ್ರಿ ಅವರ.
ಹೌದ್ರಿ ಬಸಟ್ಟಿ ಅವ್ರೆ, ನೀವು ಮಾಡೋ ಕೆಲ್ಸ ಇಂಥದ ತಾನೇ. ಹೋಗ್ಲಿ ಬಿಡಿ, ಏನೋ ಪಾಪ ವಯಸ್ಸಾಯ್ತು, ವಯಸ್ಸಾದ್ಮೇಲೆ ಮರಿಲೇಬೇಕಲ್ಲ, ಇರ್ಲಿ. ಅಲ್ಲ ಡ್ಯಾಡಿ, ನಾನು ಬರೋದಕ್ಕೆ ಕಾರ್ ಕಳಿಸ್ತೀನಿ ಅಂತ ಹೇಳಿದ್ರಿ, ಏನು ಮರ್ತೆ ನಿಂತು ಬಿಟ್ರಾ ಹೇಗೆ? ನೋಡಿ, ಮತ್ತೆ ರಾಮು ಭೇಟಿಯಾದ, ಅವನ್ ಕರ್ಕೊಂಡು ಬಂದೆ. ಇರ್ಲಿ, ಆರಾಮಾಗಿದ್ದೀರಾ ಡ್ಯಾಡಿ?
ನಾನು ಆರಾಮಾಗಿದ್ದೀನಮ್ಮ ಮಧುರ, ನೀನ್ ಹೇಗಿದ್ದೀಯ?
ನಾನು ಆರಾಮಾಗಿದ್ದೀನಿ. ಆ ರಾಮು, ಆ ಸೂಟ್ ಕೇಸ್ನ ಹೋಗಿ ಒಳಗಡೆ ಇಟ್ಟು ಬಾ.
ಹಾ, ಆಯ್ಲಿ ಮೇಡಮ್.
ಓಹೋ, ಈ ಮಗ ನನ್ನ ಮಗಳಿಗೆ ತನ್ನ ಪ್ರೇಮದ ಬೆಲೆಯನ್ನು ಬೀಸಿದಂತೆ ಕಾಣುತ್ತಿದೆ. ಇದಕ್ಕೆ ಒಂದು ಏನಾದರೂ ಉಪಾಯ ಮಾಡಿ. ಅದಕ್ಕೆ ಇವಳು ಇಷ್ಟೊಂದು ಸಲಿಗೆಯಿಂದ ಮಾತನಾಡ್ತಿದ್ದಾಳೆ. ಹೇಗಾದರೂ ಮಾಡಿ ಇವನಿಗೆ ಒಂದು ಅಸಹ್ಯವಾಗುವಂತ ಕಾರ್ಯವನ್ನು ನಾನು ನೀಡಬೇಕು. ಅಂದಾಗ ಅವಮಾನವಾದ ಇವನನ್ನು ನೋಡಿ ನನ್ನ ಮಗಳನ್ನು ಇವನನ್ನು ಮರೆತು ಬಿಡುತ್ತಾಳೆ. ಹಾಗೆ ಮಾಡಬೇಕು.
ಯಾಕಪ್ಪಾಜಿ ಒಬ್ಬರೇ ನಿಂತು ಏನು ವಿಚಾರ ಮಾಡ್ತಿರುವಾಗಿದೆಯಲ್ಲ?
ಹಾಗೇನಿಲ್ಲಲ್ಲಮ್ಮ.
ಹಾ ಮೇಡಮ್, ನೀವು ಹೇಳಿದ ಕೆಲಸವನ್ನ ಈಗ ಮುಗಿಸಿದ್ದೇನೆ. ನೀವು ನನ್ನ ಕೂಲಿ ಹಣವನ್ನು ಕೊಟ್ಟರೆ ನಾನಿನ್ನು ಹೋಗಬೇಕು.
ಆಯ್ತು, ತೆಗೆದುಕೋ ರಾಮು.
ನಿಲ್ಲು. ನೀನು ಆ ನಮ್ಮ ದಶರಥನ ಮಗ ರಾಮು ಅಲ್ವೇನು? ನೀನು ಕೂಲಿ ಮಾಡ್ತಾ ಇದ್ದೀಯಾ?
ಹೌದು ಸರ್, ಈ ಕೂಲಿ ನಾಲಿ ಎಲ್ಲ ನಮ್ಮ ಹೊಟ್ಟೆಪಾಡಿಗೆ. ಯಾಕೆ, ಏನಾದರೂ ಕೆಲಸವಿತ್ತಾ ಹೇಳಿ ಸರ್.
ಅದನ್ನು ನಾನು ಹೇಳುತ್ತೇನೆ. <laughs> ನಮಸ್ಕಾರ ಮಾಮಾಜಿ. ಯಾಕೆ ನಾನು ದಿಢೀರನೆ ಪ್ರತ್ಯಕ್ಷವಾದದ್ದು ಆಶ್ಚರ್ಯವಾಯ್ತೆ? ಆಶ್ಚರ್ಯವಾಗಲಿ ಅಂತ ತಾನೇ ನಾನು ದಿಢೀರನೆ ಬಂದದ್ದು. <laughs> ಮಾಮಾಜಿ, ಆರಾಮಿದ್ರ ತಾನೆ?
ನಾನು ಆರಾಮದಿಂದಿದ್ದೇನೆ ಕನ್ವರ್. ನೀನ್ ಯಾವಾಗ ಬಂದೆ ಬೆಂಗಳೂರು ಬಾಂಬೆದಿಂದ?
ನಹಿ ಕನ್ವರ್, ಕನ್ವರ್ ಲಾಲ್ ಬೋಲೋ ಮಾಮಾಜಿ. <laughs>
ಯಪ್ಪ ದಣ್ಯಾರ, ಎಷ್ಟು ಉದ್ದ ಐತ್ರಿ ಇವನ ಹೆಸರ. ಇವನ ಇಟ್ಟು ಉದ್ದಿರ್ಬೇಕಾರ ಇವನ ಹೆಸರು ಇಟ್ಟಾಕಿದಾರ, ಎಷ್ಟು ಉದ್ದಿರ್ಬೇಕ್ರಿ ದಣ್ಯಾರ.
ಏ ಬಸಟ್ಟೆ, ಇನ್ನು ನಿಮ್ಮ ಅಪಹಾಸ್ಯದ ಮಾತುಗಳನ್ನೇ ಬಿಟ್ಟಿಲ್ಲವೇ? ಹಾ ಮಾಮಾಜಿ, ಈ ರಾಮನಿಗೆ ಏನು ಕೆಲಸ ಕೊಡಬೇಕು ಗೊತ್ತೇ?
ಅದೇನು ಕೆಲಸ ಕೊಡ್ಬೇಕು ನೀನೇ ಕೊಟ್ಟು ಬಿಡು ಕನ್ವರ್.
ಇವನು ನಿಮ್ಮ ಪಾದರಕ್ಷೆಗಳನ್ನು ಹೊತ್ತುಕೊಂಡು ಹೋಗಿ ಬಾಗಿಲ ಹತ್ತಿರ ಇಟ್ಟು ಬರಬೇಕು. ಇದು ನನ್ನ ಆಜ್ಞೆ. <laughs>
ಏ ಕನ್ವರ್, ಏನು ಮಾತಾಡ್ತಾ ಇದ್ಯಾ ನೀನು? ಅಪ್ಪಾಜಿ, ಅವ್ರು ಯಾರು ಗೊತ್ತೇನು?
ನನಗೆ ಚೆನ್ನಾಗಿ ಗೊತ್ತಿದೆ ಅಮ್ಮ, ನಿನ್ನ ಜೊತೆಗೆ ಬಂದಿರುವ ಕೂಲಿ ಆಳು ಅಂತ.
ಅಲ್ಲ ಅಪ್ಪಾಜಿ, ಅವನು ನನ್ನ ಮದುವೆ ಆಗೋ ವೀರ, ಅರ್ಥಾತ್ ನಿನ್ನ ಅಳಿಯ.
ಮುಚ್ಚು ಬಾಯಿ. ನಿನ್ನ ಈ ಕುತಂತ್ರ ತಿಳಿದಿದ್ದರಿಂದಲೇ ಇವನಿಗೆ ಈ ರೀತಿಯಾದ ಶಿಕ್ಷೆ ಕೊಡ್ತಾ ಇದ್ದೇನೆ. ಲೇ ರಾಮ, ನಿನಗೆ ಈ ಕೆಲಸ ಮಾಡಲು ನೀಗ್ತೈತೋ ಅಥವಾ ಇಲ್ಲೋ?
ಕೈಲಾಗದ ಕೆಲಸ ಎಂಬುವುದು
ಒಂದು ವೇಳೆ ನೀಗದೆ ಇಲ್ದೆ ಆರಕ್ಷಣೆ ಕೂಡ ನನ್ನ ಮನೆಯಲ್ಲಿ ನಿಲ್ಬೇಡ. Get out!
ಕೈಲಾಗದ ಕೆಲಸ ಎಂಬುವುದು ಈ ರಾಮುವಿನ ಜೈಮಾನದಲ್ಲೇ ಇಲ್ಲ. ಇದೇನು ನನಗೆ ಯಾವ ದೊಡ್ಡ ಮಹಾ ಕೆಲಸವಲ್ಲ. ಕೊಡಿ ಯಜಮಾನ್ರೆ, ನಾನು ಮಾಡುತ್ತೇನೆ. ಇಲ್ಲಿ ಒಂದು ಏನ್ ಹೇಳುದಪ್ಪ ಅಂತಂದ್ರ, ಒಂದೇ ಒಂದು ಇದೇ ಒಂದು ಸನ್ನಿವೇಶಕ್ಕೋಸ್ಕರವಾಗಿ ಈ ನಾಟಕ ನಿಂತಿತ್ತು. ಇಲ್ಲಿ ನಾನು ಮೇಲು ಕೀಳು ಎಲ್ಲ ನನ್ನ ಜಾತಿ ಧರ್ಮ ಎಲ್ಲ ನಾನು ಸ್ಟೇಜ್ ಬಿಟ್ಟು ಮಕ ಮಕ ಬಣ್ಣ ವರ್ಷಕೊಂದಿನ ತೆಳಗ. ಇಲ್ಲಿರುವಾಗೆಲ್ಲ ಕಲಾವಂತರೇ ನಾವು ಎಲ್ಲ ಒಂದೇ ಸರಸ್ವತಿ ಮಕ್ಕಳು. ಅದಕ್ಕಾಗಿ ಎಲ್ಲ ಇಲ್ಲಿ ಕಲಾಭಿಮಾನಿಗಳು ಕೇಳುದೇನಂದ್ರ, ನನ್ನ ಜಾತಿ ನನ್ನ ಧರ್ಮ ಎಲ್ಲ ನಮ್ಮ ಮನೆಯೊಳಗೆ ಇಟ್ಕೊಳ್ಳೋದು ನಾವು. ಇಲ್ಲಿ ಎಲ್ಲ ಒಟ್ಟರು ಸರಸ್ವತಿ ಮಕ್ಕಳು ಅಂತ ಹೇಳುತ್ತಾ ಎಲ್ಲರಿಗೆ ಏನಾರ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬೇಕು.
ಹಾ,
ಹೇಳಿದ ಕೆಲಸ ಮಾಡದಿದ್ದರೆ ಮನೆಯಲ್ಲಿ ತಮ್ಮ ತಂಗಿ ತಾನು ಉಪವಾಸ ಬಿದ್ದು ಸಾಯಬೇಕಾಗುತ್ತದೆ. <laughs>
ಹಾ, ಆಗಲಿ ಕೊಡಿ ಯಜಮಾನ್ರೆ, ನಾನು ಮಾಡುತ್ತೇನೆ.
ರಾಮು ಬೇಡ ರಾಮು, ಪ್ಲೀಸ್ ಈ ಕೆಲಸ ದಯವಿಟ್ಟು ಮಾಡಬೇಡ.
ತೆಗೆದುಕೋ.
ಇರ್ಲಿ ಬಿಡಿ ಯಜಮಾನ್, ಕೊಡಿ ಯಜಮಾನ್. ಹಾ ಯಜಮಾನ್ರೆ, ನೀವು ಹೇಳಿದ ಕೆಲಸವನ್ನ ನಾನೀಗ ಮುಗಿಸಿದ್ದೇನೆ. ನೀವು ನನ್ನ ಕೂಲಿ ಹಣವನ್ನು ಕೊಟ್ಟರೆ ನಾನು ಹೋಗಬೇಕು.
ಹೇಗಾಯಿತು ಮಾಮಾಜಿ ಮಗನಿಗೆ ಅಪಮಾನ?
ಲೇ
ಇವನು ಇನ್ನು ಮುಂದೆ ಈ ಊರಿನಲ್ಲಿ ತಲೆ ಎತ್ತಿ ತಿರುಗಬಾರದು. ನಾವು ಮೆಟ್ಟುವ ಮೆಟ್ಟು ಎಲ್ಲಿ ಬಿಟ್ಟಿರುತ್ತೇವೆಯೋ ಇವನು ಅಲ್ಲಿಯೇ ಬಿದ್ದಿರಬೇಕು.
ಲೇ ಕಂತ್ರಿ ಕಚಡ ನನ್ನ ಮಗನೇ ಕನ್ವರ್, ಸ್ಟಾಪ್ your mouth. ಪಾದರಾಕ್ಷಿ ಮಹಿಮೆ ನಿನಗೇನಲೇ ಗೊತ್ತು? ಹಿಂದೆಯ ಮಹಾಶರಣ ಹರಳಯ್ಯನವರು ಬಸವಣ್ಣವರು ದಾರಿ ಯುದ್ಧಕ್ಕೂ ಬರುವಾಗ ಶರಣು ಎಂದರಂತೆ. ಆವಾಗ ಚನ್ನ ಬಸವಣ್ಣವರು ಹೇಳಿದರಂತೆ, ಶರಣು ಶರಣಾರ್ಥಿ ಎಂದರಂತೆ. ಆವಾಗ ಆ ಹರಳಯ್ಯ ದಂಪತಿಗಳಂದರಂತೆ, ಅಯ್ಯೋ ಗುರುವೇ, ಇದು ನಮಗೆ ಅದ್ಯಾವ ಅಘೋರವಾದ ಶಿಕ್ಷೆ ಎಂದು ತಮ್ಮ ತೊಡೆಯ ಚರ್ಮ ತೆಗೆದು ಬಸವಣ್ಣವರಿಗೆ ಪಾದರಕ್ಷೆ ಮಾಡಿ ಮುಂದಿಟ್ಟರಂತೆ. ಆವಾಗ ವಿಶ್ವಕ್ಕೆ ಗುರು ಆಗಿರ್ತಕ್ಕಂತಹ ಚನ್ನ ಬಸವಣ್ಣವರು ಹೇಳಿದರಂತೆ, ಅಯ್ಯ ಇವು ನಾ ಮೆಟ್ಟುವ ಮೆಟ್ಟಲ್ಲ, ಅಯ್ಯ ಇವು ನಾ ಮೆಟ್ಟುವ ಮೆಟ್ಟಲ್ಲ, ಇವು ಆ ಕೂಡಲ ಸಂಗಮನಾಥನಿಗೆ ಅರ್ಪಿತವೆಂದು ಆ ಮೆಟ್ಟು ತೆಗೆದು ತನ್ನ ತಲೆ ಮ್ಯಾಗಿಟ್ಟುಕೊಂಡಂತ. ಅಂದ ಮ್ಯಾಗ ನಾವು ಮಾಡುವ ಕಾಯಕ ಕೆಲಸ ಯಾವುದೇ ಆಗಿರಲಿ, ಲೇ ಕಚಡ ಕನ್ವರ್, ಅದು ನಿಷ್ಠೆ ಶ್ರದ್ಧೆ ಭಕ್ತಿ ಭಾವದಿಂದಿರ್ಬೇಕು. ಯಾಕೆ ಕಾಯಕವೇ ಕೈಲಾಸವೆಂದು ಬಸವಣ್ಣವರು ಹೇಳಿರುವುದು ನಿನ್ನಂತ ಅವಿವೇಕಿಗಳಿಗೆ ಎಲ್ಲಿ ಅರಿವಿರ್ಬೇಕಲ್ಲೇ, ಅದು ಎಲ್ಲಿ ಅರಿವಿರ್ಬೇಕು? ಲೇ ಕನ್ವರ್, ನೀನು ಅಲ್ಲಲೇ ಇವರ ಅಳಿಯ ನಾನು. ನೀನು ತಿಳಿದುಕೊಂಡ ಹಾಗೆ ಈ ಪಾದರಾಕ್ಷೆ ನನ್ನ ಮಾವನವರ ಪಾದರಾಕ್ಷೆ. ಅದು ನೋಡಿ ಸರ್, ನೀವು ಕೊಟ್ಟ ಈ ಕೂಲಿ 10 ರೂಪಾಯಿ ಹಣ 10 ಲಕ್ಷ ವರದಕ್ಷಿಣೆ ಎಂದು ತಿಳಿದುಕೊಳ್ಳುವೆ. ನೋಡಿ ಸರ್, ಒಂದು ವೇಳೆ ಈ ನಿಮ್ಮ ಮಗಳು ತಾನಾಗಿ ಬಂದು ನನ್ನ ಕೈ ಹಿಡಿದದ್ದೇ ಆದರೆ ಈ ನನ್ನ ಜೀವವಿರುವವರೆಗೂ ನಾನು ಅವಳನ್ನು ಎಂದೆಂದಿಗೂ ಕೈ ಬಿಡೋದಿಲ್ಲ. ಈ ಕೂಡಿದ ಮಂದಿಯೊಳಗೆ ಮಾತು ಕೊಡುವೆ. ಐ, ನೀವಿಬ್ರು ಇನ್ನು ಅದೇನ್ ಮಾಡ್ತೀರಾ ಅಂತ ನಾನು ನೋಡೇ ಬಿಡ್ತೇನೆ. ಬರ್ತೇನೆ, ಗುಡ್ ಬಾಯ್.
ಏನ್ ಬೆಂಕಿ ಮಾತ್ರಿ ಆ ರಾಮ್ಯಾಂದು. ಹೌದಾ ಬಿಡು ಮತ್ತವ.
ಏ ಬಸಟ್ಟಿ,
ಕನ್ವರ್ಲಾಲ್, ಈ ಮಗನಿಗೊಂದು ಹೂಡು ಸೇಡೆಂಬ ಬಾಣ, ಅದರಲ್ಲಿ ಇವನು ಸುಟ್ಟು ಭಸ್ಮವಾಗಬೇಕು. ಆನಗೆ ಆದ ಅವಮಾನಕ್ಕೆ ಇವನಿಗೆ ಪ್ರಾಯಶ್ಚಿತ್ತವಾದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಮಹಾಭಾರತದಲ್ಲಿ ಪಾಂಡವರು ಹೇಗೆ ವನವಾಸ ಅನುಭವಿಸಿದರೋ ಹಾಗೆ ಈ ಅಣ್ಣ ತಮ್ಮ ತಂಗಿಯರು ವನವಾಸ ಅನುಭವಿಸಬೇಕು. ಇದು ಈ ರುದ್ರೇಗೌಡನ ನಿರ್ಧಾರ. ಆಮೇಲೆ ನಿಮ್ಮಿಬ್ಬರ ಮದುವೆ. ತಿಳಿಯಿತೆ
ಅಪ್ಪಾಜಿ, ಆ ಹುಲಿನ ನಿಮ್ಮ ಕೈಯಿಂದ ಏನು ಮಾಡ್ಕೊಳಕ್ಕಾಗಲ್ಲ.
ಮಧುರ?
ಹಿಂದೆ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಪಂಚ ಪಾಂಡವರು ದ್ರೌಪದಿನ ಗೆದ್ದು ಒತ್ತು ಹೊಯ್ದಂತೆ ಇಂದು ಈ ಕಲಿಯುಗದ ರಾಮನಾಗಿ ನಿಮ್ಮಂತ ರಾವಣರನ್ನ ಕೊಂದು ಅದೇ ನನ್ನ ರಾಮ ಈ ಸೀತೆಯನ್ನು ಹೊತ್ತೊಯ್ತಾನೆ.
ಹಲೋ, ಯಾರು? ಗೌಡ ಇಲ್ಲೇ ಅದಾನ. ಯಾರ? ಆ ಗೌಡನ ಚಡ್ಡಿ ಹರಿದು ಹನ್ನೆರಡಾಗೈತಿ. ಆ ಗೌಡನ್ ತಗೊಂಡ್ ಏನ್ ಮಾಡ್ತಿ? ಇಲ್ಲಿ ಅವನ ಮಗಳ ರಾಮನ್ ಜೋಡಿ ಓಡ್ ಹೊಂಟಾಳ, ಆಕಿನ್ ತಗೊಂಡ್ ಏನ್ ಮಾಡ್ತಿ? ಅವ್ವ, ನಮ್ಮಂತ ಶೆಟ್ರು ಬ್ಯಾಡನ ನಿಮಗೆ? ಹೇಳ, ಫೋನ್ ಇಡು, ಇಡ ಇಡ.
ಏ ಏನಲ್ಲ ಅದು ಬಸಟ್ಟಿ?
ಅದರಿ ನಿಮ್ದು ಐತ್ಲ ಕಿರ್ಕಿರಿ ಇರುವ ನಿಮ್ಮ ಗೌಡ್ರು ಬಾಳ ಇರ್ತಾವ ಕಿರ್ಕಿರಿ ನಿಮ್ಮ. ಅದರಿ ನಿಮ್ದು ಹಳಿ ಲವರ್ 1100 ಸಟ್ಟ. ಅದೇನೋ ಈಗ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರಂತ್ರಿ, ರಾತ್ರಿ ವಸ್ತಿ ಬಸ್ಸಿಗೆ ಬರ್ಲೇನೋ ಅಲ್ರಿ. ಅದ್ ಹೋಲ್ರಿ ಬಿಡ್ರಿ ದನ್ಯಾರ. ಆ ರಾಮಾಯಣಿಂದ ನಿಮ್ಗೆ ಎಂತ ಅವಮಾನ ಆತ್ರಿ ದನ್ಯಾರ. ಆ ರಾಮಾಯಣ ಸುಮ್ಮನ ಬಿಡಬಾರ್ದ್ರಿ, ಅವನವನು ಏನಾರು ಮಾಡೋದವ್ರಿ.
ನೀವೇನು ಯೋಚನೆ ಮಾಡಬೇಡಿ ಮಾಮಾಜಿ, ಆ ಮಗನಿಗೆ ತಕ್ಕ ಪಾಠ ಕಲಿಸುತ್ತೇನೆ. ಹುಲಿಯ ಬಾಯಲ್ಲಿ ಜಿಂಕೆ ಸಿಕ್ಕು ಹೇಗೆ ವಿಲವಿಲನೆ ಒತ್ತಾಡುತ್ತದೆಯೋ ಹಾಗೆ ಅವನ ಸಂಸಾರ ನಮ್ಮಿಬ್ಬರ ಕೈಯಲ್ಲಿ ಸಿಕ್ಕು ವಿಲವಿಲನೆ ಒತ್ತಾಡುವ ಹಾಗೆ ಮಾಡೋಣ. ಈಗ ನಡೆಯಿರಿ, ಹೋಗೋಣ.
ಇಲ್ಲ ಕನ್ವರ್ ಲಾಲ್, ಇಲ್ಲ. ಇನ್ನು ಮುಂದೆ ಪರಿಸ್ಥಿತಿ ಹದಗೆಡುತ್ತದೆ. ಅದಕ್ಕಾಗಿ ನೀನು ಅಮೇರಿಕಕ್ಕೆ ಹೋಗಲು ಒಂದು ಟಿಕೆಟ್ ಬುಕ್ ಮಾಡು. ನಾಳೆಗೆನೆ ನನ್ನ ಮಗಳು ಈ ಊರಲ್ಲಿ ಇರಬಾರ್ದು. ಅಷ್ಟರಲ್ಲಿ <laughs> ಈ ರಾಮನಿಗೆ ಒಂದು ಗತಿ ಕಾಣಿಸಬೇಕು. ನನ್ನ ಸೇಡು ತೀರಿಸಿಕೊಳ್ಳಬೇಕು. ಅವನ ಸುಳಿವು ಸಿಗದಂತೆ ಮಾಡಿಬಿಟ್ರೆ ನನ್ನ ಮಗಳು ಅಮೇರಿಕಾದಿಂದ ಬರುವುದರೊಳಗಾಗಿ ಇವನನ್ನು ಮರೆತು ಬಿಟ್ಟಿರುತ್ತಾಳೆ. ಆಮೇಲೆ ನೀನೇ ತಾನೇ ನನ್ನ ಮನೆ ಹಳೆಯ.
ಆಗಲಿ ಮಾಮಾಜಿ, ನಾನಿನ್ನು ಹೋಗಿ ಬರುತ್ತೇನೆ.
ನಿಲ್ಲ ಕನ್ವರ್, ನಿಲ್ಲ.
ಯಪ್ಪ ಕನ್ವರ, ನೀ ಅವಸರ ಕಟ್ಕೊಂಡ್ ಬಂದಾಗ ಕಾಣ್ತತಿ. ಆ ರಾಮ್ಯಾನ್ ಟೆನ್ಷನ್ದಾಗ ನಮಗ್ ಟೆನ್ಷನ್ ಹೆಚ್ಚಾಗಿ ಒಂದಿಟ್ಟು ತಗೋಬೇಕು ಅನ್ಸೈತೆ, ಅದ್ರಾಗ ಹೊಂಟ ನೀವ. ಏ ಕನ್ವರ್ ಸರ್, ಇಲ್ಲಿ ನೋಡ್ರಿ, ಒಳಗ ಎಲ್ಲ ಗುಂಡು ತುಂಡು ಎಲ್ಲ ರೆಡಿ ಮಾಡೀನಿ. ಒಂದ್ ಹುಡುಗಿನ ಕರ್ಸಿನಿ, ಕುಣದ್ ಮಜಾ ಮಾಡು ನಡ್ರಿ.